ನಮ್ಮ ಕಾಲದಲ್ಲೆಲ್ಲ ಏನು ಮಾಡ್ತಾ ಇದ್ರು, ಐದು ವರ್ಷ ಆರು ವರ್ಷ ಆದಮೇಲೆ ಸ್ಕೂಲಿಗೆ ಸೇರಿಸ್ತಾ ಇದ್ದಿದ್ದು. ಆಗ್ಲೇ ಡೈರೆಕ್ಟ್ ಒಂದನೇ ಕ್ಲಾಸಿಗೆಲ್ಲ ಸೇರಿಸ್ತಾ ಇದ್ರು. ಆ ಹಳೆಯ ಒಂದು ಜನ್ರೇಷನಲ್ಲಿ ಆ ಥರ ಇತ್ತು. ಬಟ್ ಇವಾಗಿನ ಕಾಲದಲ್ಲಿ ಹಾಗಲ್ಲ. ಮಗುವಿಗೆ ಎರಡು ವರ್ಷ ಆಗಿದ್ದೇ ತಡ ಮಗುವನ್ನ preschool, play home, pre ನರ್ಸರಿಗೆ ಸೇರಿಸ್ಬೇಕು ಅಂತ ಎಲ್ಲ ತಂದೆ ತಾಯಿಯಂದಿರು ಯೋಚನೆ ಮಾಡ್ತಾರೆ. ಬಹುತೇಕ ತಂದೆ ತಾಯಂದಿರು, ಅದರಲ್ಲೂ ಸಿಟಿಯಲ್ಲಿ ಇರುವಂಥವ್ರಂತೂ ಎರಡು ವರ್ಷ ಆಯ್ತು ಅಂದಿದ ತಕ್ಷಣ, ಎರಡು ವರ್ಷ ಕಂಪ್ಲೀಟ್ ಆಗಿದೆ ಅಂದ ತಕ್ಷಣನೇ ಮಗುವನ್ನ ಪ್ರೀ ಸ್ಕೂಲಿಗೆ ಸೇರಿಸ್ಬೇಕು, ಈ ತರ ಒಂದು ತಲೆನಲ್ಲಿ ಬರುತ್ತೆ. ಮೊದಲು ಒಂದ್ ಅರ್ಥ ಮಾಡ್ಕೋಬೇಕು, ಎರಡು ವರ್ಷ ಅಥವಾ ಎರಡೂವರೆ ವರ್ಷ ಆಗಿದ ತಕ್ಷಣ ನಾವು ಸ್ಕೂಲಿಗೆ ಸೇರಿಸ್ಲೇಬೇಕು, ಸೇರಿಸ್ತಿಲ್ಲ ಅಂದ್ರೆ ಆಗೋದೇ ಇಲ್ಲ, ಈ ತರ ಎಲ್ಲ ಏನೂ ಇಲ್ಲ. ಅದನ್ನ ಫಸ್ಟು ತಾಯಿ ತಂದೆ ತಾಯಂದಿರು ಏನ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರು ಅರ್ಥ ಮಾಡ್ಕೋಬೇಕು. ಆ ಥರ ಎಲ್ಲ ಏನೂ ಇಲ್ಲ, ಇದು ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಕೆಲವೊಂದು ತಾಯಂದಿರು ತಾಯಿನೇ ಮೊದಲ ಗುರು ಅಂತ ಹೇಳ್ತಾರಲ್ವಾ, ಅದೇ ಥರ ಹೋಮ್ ಸ್ಕೂಲಿಂಗ್ ಮಾಡೋದು, ಮನೆಯಲ್ಲೇ ಮಕ್ಕಳುಗಳಿಗೆ ಅದು ಇದು ಹೇಳ್ಕೊಡ್ತಾ ಇದ್ದಾರೆ, ಏನೋ ಒಂದು ಕಲಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಹೋಮ್ ಸ್ಕೂಲ್ ಥರ ಅಂತಂದರೆ ಓಕೆ, ಅಂಥವ್ರಿಗೆ ಎರಡೂವರೆ ವರ್ಷಕ್ಕೆ ಪ್ರೀ ಸ್ಕೂಲ್ನ ಅವಶ್ಯಕತೆ ಇರೋದಿಲ್ಲ. ಇನ್ನು ಪಾಪ ಒಂದು ಸಿಟಿನಲ್ಲಿ ಇರ್ತಾರೆ ಅಥವಾ ಹಳ್ಳಿ ಕಡೆನೇ ಆಗಿರ್ಬೋದು, ಟೈಮ್ ಮಗುವಿಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ, ಕೆಲಸಗಳು ಅಥವಾ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರ ಮಗುಗೆ ಒಂದು ಟೈಮ್ನ ಕೊಡೋಕೆ ಆಗ್ತಾ ಇಲ್ಲ. ಏಕೆಂತಂದರೆ ಈ ಒಂದು ಮೂರು ವರ್ಷದ ಒಳಗಡೆ ಇರುವಂತಹ ಈ ಒಂದು ಟೈಮ್ ಏನಿದೆ ಇದನ್ನು ಗೋಲ್ಡನ್ ಪೀರಿಯಡ್ ಅಂತ ಕರೀತಾರೆ. ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟ್ ತುಂಬಾ ರ್ಯಾಪಿಡಾಗಿ ಆಗ್ತಿರುತ್ತೆ, ಅದನ್ನು ನಾವು ಯೂಸ್ ಮಾಡೋಕೆ ಆಗ್ತಾ ಇಲ್ಲ, ಮಗುಗೆ ಏನು ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದಾಗ ಮಾತ್ರನೇ ನಮಗೆ ಈ ಒಂದು ಪ್ರೀ ಸ್ಕೂಲ್ ಅನ್ನೋದು ಬೇಕಾಗುತ್ತೆ. ಅದಾದಮೇಲೆ ಇನ್ನು ಯಾರೋ ಒಬ್ರು ಕಳಿಸ್ತಾ ಇದ್ದಾರೆ ಪ್ರೀ ಸ್ಕೂಲ್ಗೆ ಅಂದಿದ ತಕ್ಷಣ ಅವ್ರ ಅವ್ರನ್ನ ನೋಡಿಬಿಟ್ಟು ನಾವು ನಾವು ಬೇಗ ಕಳ್ಸ್ ಕಳಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ನಮ್ಮ ಮಗು ದಡ್ಡ ಆಗ್ಬಿಡ್ತಾರೆ, ದಡ್ಡಿ ಆಗ್ಬಿಡ್ತಾರೆ, ನಾವು ಬೇಗನೆ ಸ್ಕೂಲಿಗೆ ಸೇರಿಸ್ಬೇಕು, ಈ ಥರದ್ದು ಇದು ಬಂದ್ಬಿಟ್ಟು ಮಿತ್ತು. ನೀವು ಬೇರೆ ಯಾವುದೋ ಮಗು ಕಳಿಸ್ತಾ ಇದ್ದಾರೆ ಅಂದಿದ ತಕ್ಷಣ ನೀವು ಕಳಿಸ್ಲೇಬೇಕು ಅಂತ ಏನಿಲ್ಲ, ಇದು ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಮಗುವಿಗೆ ಟೈಮ್ ಕೊಡಬಹುದು, ನಾನು ನನ್ನ ಮಗುನ ಮ್ಯಾನೇಜ್ ಮಾಡ್ತೀನಿ, ನಾನು ಮನೇಲೇ ಇರ್ತೀನಿ, ಮಗುಗೆ ನಾನು ಹೇಳ್ಕೊಡ್ತೀನಿ ಅನ್ನೋದಾಗಿದ್ರೆ ಅದರ ಅವಶ್ಯಕತೆ ಇರೋದಿಲ್ಲ. ಇನ್ನು ಕೆಲವೊಂದು ತಾಯಂದಿರು ಇರ್ತಾರೆ, ಅಯ್ಯೋ ನನಗೆ ಮನೆಯಲ್ಲಿ ಒಂದು ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ, ನನಗೊಂದು ಸೆಲ್ಫ್ ಟೈಮ್ ತೊಗೊಳೋದಕ್ಕಾಗ್ತಾ ಇಲ್ಲ, ಹತ್ತು ನಿಮಿಷ ಬಿಡೋದಿಲ್ಲ, ನನ್ನ ಮಗು ತುಂಬಾ ಕಿರಿಕಿರಿ ಮಾಡ್ತಿರುತ್ತೆ, ಬೇಗ ಸ್ಕೂಲಿಗೆ ಸೇರಿಸ್ಬಿಡೋಣ, ಅಟ್ಲೀಸ್ಟ್ ಒಂದು ಎರಡು ಅವರ್ ಸ್ಕೂಲಲ್ಲಿ ಇದ್ಬಿಟ್ಟು ಬರ್ತಾರೆ, ನನಗೆ ಅವಾಗೆಲ್ಲ ಆರಾಮಾಗಿ ಕೆಲಸ ಮಾಡ್ಕೊಂಬಿಡ್ಬೋದು, ಈ ಉದ್ದೇಶದಿಂದ ಏನು ಕೆಲವರು ಪ್ರೀ ಸ್ಕೂಲಿಗೆ ಕಳಿಸ್ಬೇಕು ಅಂತ ಇರ್ತಾರೆ. ಬಟ್ ಅದು ಆ್ಯಕ್ಚುಲಿ ತಪ್ಪು. ಇನ್ನು ನೀವು ಇಲ್ಲ ಕಳಿಸ್ಲೇಬೇಕು, ನಮಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದಾಗ ಓಕೆ ಕಳಿಸಿ. ಆಗ ಕಳಿಸ್ಬೇಕಾದ್ರೆ ನೀವು ಏನೇನ ನೋಡಬೇಕು, ಯಾವ ಒಂದು ಪ್ರೀ ಸ್ಕೂಲ್ ಬೆಸ್ಟ್ ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ಒಂದು ಪ್ರೀ ಸ್ಕೂಲ್ನ ಫಸ್ಟ್ ಯಾಕೆ ಸೇರಿಸ್ಬೇಕು ಅಂತ ಹೇಳಿದ್ರೆ, ಮಗುವಿಗೆ ಒಂದು ಕಮ್ಯುನಿಕೇಶನ್ ಡೆವಲಪ್ಮೆಂಟ್ ಆಗುತ್ತೆ. ಈಗ ಏನಾಗುತ್ತೆ, ಎಲ್ಲರದು